ಹಣ ಯಾರಿಗೆ ಬೇಡ ಹೇಳಿ? ಪ್ರತಿಯೊಬ್ಬರು ಕೂಡ ಹಣದ ಅವಶ್ಯಕತೆ ತುಂಬಾನೇ ಇದೆ. ಆದರೆ ವಯಸ್ಸು ಇರುವ ಟೈಮಲ್ಲಿ ದುಡಿದು ಹಣವನ್ನು ಮಾಡಬಹುದು. ಆದರೆ ವಯಸ್ಸಾದ ಮೇಲೆ ಹಣಕ್ಕೆ ಏನು ಮಾಡೋದು? ಬ್ಯಾಂಕಲ್ಲಿ ಕೆಲಸ ಮಾಡೋರು ಅಥವಾ ಒಂದು ಕಂಪನಿಯಲ್ಲಿ ಕೆಲಸ ಮಾಡೋರು ಅಥವಾ ಸರ್ಕಾರಿ ನೌಕರರು, ಅವರಿಗೆ 60 ವರ್ಷ ಆದ ಮೇಲೆ ಅವ್ರಿಗೆ ಪೆನ್ಷನ್ ಅಥವಾ ಪಿಂಚಣಿ ಬರುತ್ತೆ. ಆದರೆ ಕೂಲಿ ಕಾರ್ಮಿಕರು, ತೋಟಗಾರರು, ಡೆಲಿವರಿ ಬಾಯ್ಗಳು, ಲೇಬರ್ ಕೆಲಸ ಮಾಡುವಂತರು, ಗದ್ದೆಯಲ್ಲಿ ಕೆಲಸ ಮಾಡುವಂತರು, ಅಸಂಘಟಿತ ವಲಯದ ಕಾರ್ಮಿಕರು, ಇವರಿಗೆ 60 ವರ್ಷ ಆದ ಮೇಲೆ ಇವರಿಗೆ ಪೆನ್ಷನ್ ಸಿಗಲ್ಲ. ಇವರಿಗೆ ಯಾವುದೇ ಪೆನ್ಷನ್ ಸಿಗಲ್ಲ. 60 ವರ್ಷ ಆದ ಮೇಲೆ ಯಾವುದೇ ಪೆನ್ಷನ್ ಪಿಂಚಣಿ ಸಿಗಲ್ಲ. ಸೊ ಇಂಥವರಿಗೋಸ್ಕರ ಸರ್ಕಾರವು ಒಂದು ಸ್ಕೀಮ್ ಅನ್ನು ಲಾಂಚ್ ಮಾಡಿದೆ. ಅದು ಬಂದು atal pension yojana. ಹೌದು ಸ್ನೇಹಿತರೆ, ಈ atal pension scheme ಅಡಿಯಲ್ಲಿ ಲೇಬರ್ ಕೆಲಸ ಮಾಡೋರು ಅಥವಾ ಲೇಬರ್ ಕೆಲಸ ಮಾಡುವಂತರು, ಅಸಂಘಟಿತ ವಲಯದ ಕಾರ್ಮಿಕರು, ತೋಟದ ಕೆಲಸ ಮಾಡುವವರು ಅಥವಾ ಬೇರೆಯವರ ಗದ್ದೆಯಲ್ಲಿ ಸಂಬಳಕ್ಕೆ ಕೆಲಸ ಮಾಡೋರು, ಇವರಿಗೆ ತಿಂಗಳಿಗೆ 1,000 ರೂಪಾಯಿಂದ 5,000 ರೂಪಾಯಿಗೆ ಲೈಫ್ ಲಾಂಗ್ ಇವರಿಗೆ ಪೆನ್ಷನ್ ಸಿಗುತ್ತೆ. ಲೈಫ್ ಲಾಂಗ್ ಇವರಿಗೆ ಪೆನ್ಷನ್ ಸಿಗುತ್ತೆ. ಹೌದು, ಯಾರು ಈ ಸ್ಕೀಮ್ ಅನ್ನು ಕಟ್ತಾರೋ ಅಪ್ಲಿಕೆಂಟ್ ಅವರ ಡೆತ್ ಆದ್ರೆ ಅವ್ರ ನಾಮಿನಿಗೆ ಲೈಫ್ ಲಾಂಗ್ ಅವರಿಗೆ 1,000 ರೂಪಾಯಿಂದ 5,000 ರೂಪಾಯಿಗೆ ಪೆನ್ಷನ್ ಸಿಗುತ್ತೆ. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಈ ಸ್ಕೀಮ್ ಯಾರು ಅಪ್ಲೈ ಮಾಡ್ತಾರೋ ಅವರು ಡೆತ್ ಆದ್ರೆ ಅವರ ನಾಮಿನಿಗೆ 1,70,000 ರೂಪಾಯಿಂದ 8.5 ಲಕ್ಷ ತನಕ ಅವರಿಗೆ ಅಮೌಂಟ್ ಸಿಗುತ್ತೆ. ಅದು ಈ ಸ್ಕೀಮ್ ಅಡಿಯಲ್ಲಿ. ಇದು ಬಂದು atal pension scheme ಅಂತ. ಇದು ಬಂದು ಒಳ್ಳೆಯ ಸ್ಕೀಮ್ ಅಂತಾನೆ ಹೇಳಬಹುದು ಸ್ನೇಹಿತರೆ. ಈ ಸ್ಕೀಮ್ ನ ಅಡಿಯಲ್ಲಿ ಯಾರು ಇರ್ತಾರೆ? ಈ ಅಸಂಘಟಿತ ವಲಯದ ಕಾರ್ಮಿಕರು ಅಂದ್ರೆ ಬಡವರು, ಡೆಲಿವರಿ ಬಾಯ್ಗಳು, ತೋಟಗಾರರು, ಹಾಗೆಯೇ ಅಸಂಘಟಿತ ವಲಯದ ಕಾರ್ಮಿಕರು, ಗಾರೆ ಕೆಲಸ ಮಾಡುವಂತವರು, ಕಾರ್ಪೆಂಟರು, ಸೊ ಈ ರೀತಿಯಾಗಿ ಬೀದಿ ಬದಿ ವ್ಯಾಪಾರಿಗಳು, ಇವರಿಗೆ ಅಂತಾನೆ ಸರ್ಕಾರವು ಈ ಸ್ಕೀಮ್ ಅನ್ನು 2015-16ರಲ್ಲಿ ಈ ಸ್ಕೀಮ್ ಅನ್ನು ಲಾಂಚ್ ಮಾಡಿದ್ದಾರೆ ಸ್ನೇಹಿತರೆ. ಸೊ ಈ ಸ್ಕೀಮ್ ಅಡಿಯಲ್ಲಿ ಅವರಿಗೆ 60 ವರ್ಷ ಆದ ಮೇಲೆ ಅವ್ರ ಪೆನ್ಷನ್ 1,000 ರೂಪಾಯಿ ಹಿಡಿದು 5,000 ರೂಪಾಯಿವರೆಗೆ ಪೆನ್ಷನ್ ತಿಂಗಳ ತಿಂಗಳ ಪಡೆಯಬಹುದು ಸ್ನೇಹಿತರೆ. ಅದಕ್ಕೆ ಅವರು ತಿಂಗಳ ತಿಂಗಳ 42 ರೂಪಾಯಿಂದ ಅವರು ಇಂತಿಷ್ಟ ಮಾಡೋದನ್ನ ಪೇ ಮಾಡಬೇಕು. ಫಾರ್ ಎಕ್ಸಾಂಪಲ್, ಅವರು ಈ atal pension scheme ಅಡಿಯಲ್ಲಿ ತಿಂಗಳಿಗೆ 42 ರೂಪಾಯಿ ಅಂದ್ರೆ ಅವರ ಏಜಿನ ಪ್ರಕಾರ, ಈಗ ಎಕ್ಸಾಂಪಲ್ ಅವ್ರ ಏಜ್ ಬಂದು 18 ಇದ್ರೆ ಅವ್ರ ತಿಂಗಳಿಗೆ 42 ರೂಪಾಯಿನ ಪೇಮೆಂಟ್ ಮಾಡಬೇಕು. ಅಥವಾ ಕ್ವಾರ್ಟರ್ಲಿ 3 ತಿಂಗಳಿಗೆ ಒಂದ್ಸಲಿ 120 ರೂಪಾಯಿನ ಪೇಮೆಂಟ್ ಮಾಡಿದ್ರೆ ಅಥವಾ 6 ತಿಂಗಳಿಗೆ 248 ರೂಪಾಯಿ ಪೇಮೆಂಟ್ ಮಾಡಿದ್ರೆ ಅವರಿಗೆ ತಿಂಗಳಿಗೆ 1,000 ರೂಪಾಯಿ ಸಿಗುತ್ತೆ. ಬೈ ಚಾನ್ಸ್ ಆ ವ್ಯಕ್ತಿಯು ಡೆತ್ ಆದ್ರೆ ಅವರ ನಾಮಿನಿಗೆ 1,70,000 ರೂಪಾಯಿ ಅವರ ನಾಮಿನಿಗೆ ಅಮೌಂಟ್ ಸಿಗುತ್ತೆ. ತಿಂಗಳಿಗೆ 84 ರೂಪಾಯಿನ ಪೇಮೆಂಟ್ ಮಾಡಿದ್ರೆ ಅವರಿಗೆ 60 ವರ್ಷ ಆದ ಮೇಲೆ ಲೈಫ್ ಲಾಂಗ್ ಅವರು ಸಾಯುವ ತನಕ 2,000 ರೂಪಾಯಿ ಪೆನ್ಷನ್ ಸಿಗುತ್ತೆ ಸ್ನೇಹಿತರೆ. ಅಥವಾ ಒಂದು ವೇಳೆ ಆ ವ್ಯಕ್ತಿಯು ಡೆತ್ ಆದ್ರೆ 3,40,000 ರೂಪಾಯಿ ಅವ್ರ ನಾಮಿನಿಗೆ ಅಮೌಂಟ್ ಸೆಂಡ್ ಆಗುತ್ತೆ. ಅಥವಾ ತಿಂಗಳಿಗೆ 120 ರೂಪಾಯಿ ಪೇಮೆಂಟ್ ಅನ್ನು ಮಾಡಿದರೆ 60 ವರ್ಷ ಆದ ಮೇಲೆ ಅವರಿಗೆ 3,000 ರೂಪಾಯಿ ಪೆನ್ಷನ್ ತಿಂಗಳ ತಿಂಗಳ ಲೈಫ್ ಲಾಂಗ್ ಸಿಗುತ್ತೆ. ಒಂದು ವೇಳೆ ಆತನು ಡೆತ್ ಆದ್ರೆ 5,10,000 ರೂಪಾಯಿ ನಾಮಿನಿಗೆ ಅಮೌಂಟ್ ಸೆಂಡ್ ಆಗುತ್ತೆ. ಅಥವಾ ಅವರ ತಿಂಗಳಿಗೆ 168 ರೂಪಾಯಿನ ಪೇಮೆಂಟ್ ಮಾಡಿದ್ರೆ ಅವರಿಗೆ 60 ವರ್ಷ ಆದ ಮೇಲೆ ತಿಂಗಳ ತಿಂಗಳ 4,000 ರೂಪಾಯಿ ಪೆನ್ಷನ್ ಲೈಫ್ ಲಾಂಗ್ ಬರುತ್ತೆ. ಒಂದು ವೇಳೆ ಆತನು ಡೆತ್ ಆದ್ರೆ, ಆತನು ಅಥವಾ ಆಕೆಯು ಡೆತ್ ಆದ್ರೆ 6,80,000 ರೂಪಾಯಿ ಅದರ ನಾಮಿನಿ ಅಮೌಂಟ್ ಸೆಂಡ್ ಆಗುತ್ತೆ. ಅಥವಾ ತಿಂಗಳಿಗೆ 210 ರೂಪಾಯಿ ಅಥವಾ 3 ತಿಂಗಳಿಗೆ 626 ರೂಪಾಯಿ ಅಥವಾ 6 ತಿಂಗಳಿಗೆ 1,239 ರೂಪಾಯಿ ಪೇಮೆಂಟ್ ಮಾಡಿದ್ರೆ ಅವರಿಗೆ 60 ವರ್ಷ ಆದ ಮೇಲೆ ತಿಂಗಳ ತಿಂಗಳ 5,000 ರೂಪಾಯಿ ಲೈಫ್ ಲಾಂಗ್ ಬರ್ತಾ ಇರ್ತದೆ. ಒಂದು ವೇಳೆ ಆತನು ಅಥವಾ ಆಕೆಯು ಡೆತ್ ಆದ್ರೆ, ಅಂದ್ರೆ ಈ ಅಟಲ್ ಪೆನ್ಷನ್ ಸ್ಕೀಮ್ ಅನ್ನು ಯಾರು ಓಪನ್ ಮಾಡಿದ್ರು ಅವರು ಡೆತ್ ಆದ್ರೆ ಅವನ ನಾಮಿನಿಗೆ 8,50,000 ರೂಪಾಯಿ ಅಮೌಂಟ್ ಸಿಗುತ್ತೆ ಸ್ನೇಹಿತರೆ. ಸೊ ಇಲ್ಲಿ ನೋಡಿ, ಇಲ್ಲೊಂದು ಸ್ಲ್ಯಾಬ್ ಇದೆ, ಲೀಸ್ಟ್ ಇದೆ. ಲೀಸ್ಟ್ ನ ಪ್ರಕಾರ ಏಜಿನ ಪ್ರಕಾರ 18 ವರ್ಷ ಹೇಳಿದಲ್ಲ, ಹಾಗೆ 19 ವರ್ಷ, 20, 21 ಹಾಗೆ ನೋಡುದು. 25 ವರ್ಷ ಆದ್ರೆ ತಿಂಗಳಿಗೆ 35 ರೂಪಾಯಿ, ಅವರಿಗೆ 1,000 ರೂಪಾಯಿ ಸಿಗುತ್ತೆ. ಅಥವಾ 150 ರೂಪಾಯಿ ತಿಂಗಳಿಗೆ ಪೇಮೆಂಟ್ ಮಾಡಿದ್ರೆ 2,000 ರೂಪಾಯಿ. ಹಾಗೆಯೇ 220 ರೂಪಾಯಿ ಮಾಡಿದ್ರೆ 3,000 ರೂಪಾಯಿ, ಅಥವಾ 370 ರೂಪಾಯಿ ಕೊಟ್ಟರೆ 5,000 ರೂಪಾಯಿ. ಹಾಗೆಯೇ 39 ವಯಸ್ಸಾಗಿದ್ರೆ ಅವ್ರು 21 ರೂಪಾಯಿ ತಿಂಗಳಿಗೆ, ಅಥವಾ 528 ರೂಪಾಯಿ ತಿಂಗಳಿಗೆ ಪೇಮೆಂಟ್ ಮಾಡಿದ್ರೆ 2,000 ರೂಪಾಯಿ. ಅಂದ್ರೆ ಸ್ನೇಹಿತರೆ, ಈ 39 ಏಜರು ಅವ್ರು ಕಟ್ಟುವಂಥದ್ದು ಕೇವಲ 20 ವರ್ಷ, ಅದಕ್ಕೆ ಅಮೌಂಟ್ ಸ್ವಲ್ಪ ಜಾಸ್ತಿ ಇದೆ. 18 ವರ್ಷ ಅಂದ್ರೆ ಇವರಿಗೆ ಅಮೌಂಟ್ ಒಂದು 42 ವರ್ಷ ಬರ್ತದೆ. ಅದೇ 39 ವರ್ಷ ಆಗಿದೆ ಅವ್ರು 21 ವರ್ಷ ಕಟ್ಟಬೇಕು ಅಷ್ಟೇ, ಅದಕ್ಕೆ ಅಮೌಂಟ್ ಇಲ್ಲಿ ಸ್ವಲ್ಪ ಜಾಸ್ತಿ ಇದೆ. ಫಾರ್ ಎಕ್ಸಾಂಪಲ್ 39 ವರ್ಷ ಅವರಿಗೆ ವಯಸ್ಸಾಗಿದೆ, ಅವ್ರ ತಿಂಗಳಿಗೆ 1,318 ರೂಪಾಯಿ 21 ವರ್ಷ ಪೇಮೆಂಟ್ ಮಾಡಿದ್ರೆ ಅವರಿಗೆ 60 ವರ್ಷ ಆದ ಮೇಲೆ 5,000 ರೂಪಾಯಿ ಸಿಗುತ್ತೆ ತಿಂಗಳ ತಿಂಗಳ ಸಾಯುವ ತನಕ. ಒಂದು ವೇಳೆ ಆತನು ಅಥವಾ ಆಕೆಯು ಡೆತ್ ಆದರೆ 8.5 ಲಕ್ಷ ರೂಪಾಯಿ ನಾಮಿನಿ ಸೆಂಡ್ ಆಗುತ್ತೆ. ಸೊ ಈ ಅಟಲ್ ಪೆನ್ಷನ್ ಸ್ಕೀಮ್ಗೆ ಅರ್ಹರು ಯಾರು, ಯಾರು ಅಪ್ಲೈ ಮಾಡ್ಬೋದು, ಅಪ್ಲೈ ಮಾಡೋದು ಎಲ್ಲಿ ಹೇಗೆ ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಸೊ ಈ ಅಟಲ್ ಪೆನ್ಷನ್ ಸ್ಕೀಮ್ಗೆ ಅಪ್ಲೈ ಮಾಡಲು ಇರಬೇಕಾದ ಅರ್ಹತೆ ಏನಪ್ಪಾ ಅಂದ್ರೆ ಸ್ನೇಹಿತರೆ, ಅವರು ಭಾರತದ ಪ್ರಜೆ ಆಗಿರಬೇಕು. ಅವರ ಏಜ್ ಬಂದು 18 ವರ್ಷದಿಂದ 40 ವರ್ಷಗಳಿರುವ ವ್ಯಕ್ತಿಯು ಈ ಸ್ಕೀಮ್ಗೆ ಅಪ್ಲೈ ಮಾಡಬಹುದು. ನಂತರ ಅವರು ಕನಿಷ್ಠ 20 ವರ್ಷ ಒಳಗೆ ಅಮೌಂಟ್ನ ಪೇಮೆಂಟ್ ಮಾಡಿರಬೇಕು. ನಂತರ ಆ ವ್ಯಕ್ತಿಯ ಆಧಾರ್ ಕಾರ್ಡ್ಗೆ ಬ್ಯಾಂಕಿನ ಅಕೌಂಟ್ ಲಿಂಕ್ ಆಗಿರ್ಬೇಕು. ಅವರ ಆಧಾರ್ ಕಾರ್ಡ್ಗೆ ಬ್ಯಾಂಕಿಗೆ ಲಿಂಕ್ ಆಗಿರ್ಬೇಕು. ಏನಕ್ಕೆ ಅಂದ್ರೆ ತಿಂಗಳ ತಿಂಗಳ ಅವರ ಅಕೌಂಟಿಂದ ಈ ಅಮೌಂಟ್ ಸೆಂಡ್ ಆಗುತ್ತೆ. ನಂತರ ಅವರ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವ ಒಂದು ಮೊಬೈಲ್ ನಂಬರ್ ಬೇಕು. ನಂತರ ಈ ಅಟಲ್ ಪೆನ್ಷನ್ ಸ್ಕೀಮ್ಗೆ ಅರ್ಜಿ ಸಲ್ಲಿಸುವುದು ಹೇಗೆ ಅಂದ್ರೆ, ಈ ಅಟಲ್ ಪೆನ್ಷನ್ ಸ್ಕೀಮ್ಗೆ ಅರ್ಜಿ ಸಲ್ಲಿಸಲು ಎರಡು ವಿಧಾನಗಳಿವೆ. ಒಂದು ಆನ್ಲೈನ್, ಇನ್ನೊಂದು ಆಫ್ಲೈನ್. ಆನ್ಲೈನ್ ಅಂದ್ರೆ ಸ್ನೇಹಿತರೆ, ನೀವೇ ನಿಮ್ಮ ನೆಟ್ ಬ್ಯಾಂಕಿಂಗ್ ಅಥವಾ ನಿಮ್ಮ ಹತ್ರ ಮೊಬೈಲ್ ಇದ್ರೆ ಆ ಮೊಬೈಲ್ ಅಲ್ಲಿ ಆನ್ಲೈನ್ ಬ್ಯಾಂಕಿಂಗ್, ಅದರಲ್ಲಿ ನೀವೇ ಓನ್ ಆಗಿ APY account ನ ಓಪನ್ ಮಾಡಬಹುದು. ನಿಮ್ಮ ಹತ್ರ ಇರುತ್ತಲ್ಲ ಇಂಟರ್ನೆಟ್ ಬ್ಯಾಂಕಿಂಗ್, ಅಲ್ಲಿ ಹೋಗ್ಬಿಟ್ಟು ಲಾಗಿನ್ ಮಾಡ್ಕೊಂಡು ಆ ಡ್ಯಾಶ್ ಬೋರ್ಡ್ ನಲ್ಲಿ APY ಅಂತ ಇರುತ್ತೆ, ಅಲ್ಲಿ ಹೋಗ್ಬಿಟ್ಟು ನೀವು ಅಪ್ಲೈ ಮಾಡಬಹುದು ಸ್ನೇಹಿತರೆ. ನಂತರ ಆಫ್ಲೈನ್ ಮೋಡ್. ಆಫ್ಲೈನ್ ಮೋಡ್ ಹೇಗೆ ಅಂದ್ರೆ, ನಿಮ್ಮ ಬ್ಯಾಂಕ್ ಅಕೌಂಟ್ ಎಲ್ಲಿದೆಯೋ ಅಲ್ಲೋಗ್ಬಿಟ್ಟು ಪೋಸ್ಟ್ ಆಫೀಸ್ ಇರ್ಬೋದು ಅಥವಾ ಬ್ಯಾಂಕ್ ಇರ್ಬೋದು, ಅಲ್ಲೋಗ್ಬಿಟ್ಟು ಕೇಳಿದ್ರೆ ಅವರೊಂದು ಫಾರಂ ಕೊಡ್ತಾರೆ. ಆ ಫಾರಮ್ನ ಕರೆಕ್ಟಾಗಿ ಎಂಟ್ರಿ ಮಾಡಿಕೊಂಡು ಅದರೊಟ್ಟಿಗೆ ಆಧಾರ್ ಕಾರ್ಡ್ ಫೋಟೋ ಕೊಟ್ಟರು ಎಂಟ್ರಿ ಮಾಡಿಕೊಂಡು ನೀವು ಈ ಅಟಲ್ ಪೆನ್ಷನ್ ಸ್ಕೀಮ್ಗೆ ಅಪ್ಲೈ ಮಾಡಬಹುದು ಸ್ನೇಹಿತರೆ. ಹಾಗೇನೆ ಡಿಫಾಲ್ಟ್ಗಳ ಮೇಲೆ ದಂಡ. ನೀವು ಈ APY ಅಥವಾ ಅಟಲ್ ಪೆನ್ಷನ್ ಸ್ಕೀಮ್ನ ಓಪನ್ ಮಾಡಿದ ಮೇಲೆ ನಿಮ್ಮ ಅಕೌಂಟ್ ಇಂದ ಆಟೋಮೆಟಿಕ್ ಆಗಿ ಅಮೌಂಟ್ ಕಟ್ ಆಗುತ್ತೆ. ಒಂದು ವೇಳೆ ನಿಮ್ಮ ಅಕೌಂಟ್ ಇಂದ ಅಮೌಂಟ್ ಬ್ಯಾಲೆನ್ಸ್ ಇಲ್ಲ, ಕಟ್ ಆಗಿಲ್ಲ ಅಂದ್ರೆ ಅದಕ್ಕೆ ಡಿಫಾಲ್ಟ್ ಅಂತ ಹೇಳ್ಬಿಟ್ಟು ಇಂತಿಷ್ಟು ಅಮೌಂಟ್ ನ ಪೆನಲ್ಟಿ ರೂಪದಲ್ಲಿ ಅಮೌಂಟ್ ನ ಕಟ್ ಮಾಡ್ತಾರೆ. ಎಷ್ಟು ರೂಪಾಯಿ ಅಂದ್ರೆ 100 ರೂಪಾಯಿಗೆ 1 ರೂಪಾಯಿ. ಹಾಗೆ 100 ರೂಪಾಯಿಂದ 500 ರೂಪಾಯಿ ಒಳಗೆ ಇದ್ರೆ ನಿಮ್ಗೆ 2 ರೂಪಾಯಿ ಕಟ್ ಆಗುತ್ತೆ. ಹಾಗೇನೆ ಸ್ನೇಹಿತರೆ, ಈ ಸ್ಕೀಮ್ ಅಲ್ಲಿ ಹಾಗೇನೆ ಈ ಅಟಲ್ ಪೆನ್ಷನ್ ಸ್ಕೀಮ್ ಇನ್ನೊಂದು ಬೆನಿಫಿಟ್ ಏನಪ್ಪಾ ಅಂದ್ರೆ ಟ್ಯಾಕ್ಸ್ ಫ್ರೀ. ಹೌದು, ತೆರಿಗೆ ವಿನಾಯಿತಿ ಇದೆ. 80CC ಅಡಿಯಲ್ಲಿ ನಿಮಗೆ ಸಿಗುವಂತ ಈ ಅಮೌಂಟು ನಿಮಗೆ ಟ್ಯಾಕ್ಸ್ ಫ್ರೀ ಆಗಿರುತ್ತೆ ಸ್ನೇಹಿತರೆ. ಯಾರೇನೋ ಈ APY ಅಂದ್ರೆ ಅಟಲ್ ಪೆನ್ಷನ್ ಸ್ಕೀಮ್ಗೆ ಅಪ್ಲೈ ಮಾಡಿಲ್ವೋ ಅವರು ಆದಷ್ಟು ಬೇಗ ಅಪ್ಲೈ ಮಾಡಿ. ಯಾಕೆಂದ್ರೆ ಇದೊಂದು ಗೌರ್ಮೆಂಟ್ ಸ್ಕೀಮ್ ಆಗಿರೋದ್ರಿಂದ ನಿಮ್ಮ ಹಣವು 100% ಸೇಫ್ ಅಂಡ್ ಸೆಕ್ಯೂರ್ ಆಗಿರುತ್ತೆ, ಯಾವುದೇ ಮೋಸ ಆಗೋದಿಲ್ಲ, ರಿಸ್ಕ್ ಕೂಡ ಇರೋದಿಲ್ಲ. ಆಟೋಮೆಟಿಕ್ ಆಗಿ ನಿಮಗೆ 24 ರೂಪಾಯಿ ದೊಡ್ಡ ಅಮೌಂಟ್ ಅಲ್ಲ ಸ್ನೇಹಿತರೆ, 50 ರೂಪಾಯಿ ದೊಡ್ಡ ಅಮೌಂಟ್ ಅಲ್ಲ. ತಿಂಗಳು ತಿಂಗಳು ಕಟ್ಟಿದ್ರೆ ನಿಮಗೆ 60 ವರ್ಷ ಆದ ಮೇಲೆ 5,000 ರೂಪಾಯಿ ಒಳಗೆ ಅಮೌಂಟು ಪೆನ್ಷನ್ ಬಂದೇ ಬರುತ್ತೆ. ಯಾಕೆಂದ್ರೆ ಕೆಲವೊಬ್ಬರು ಬಡವರು, ಕೂಲಿ ಕಾರ್ಮಿಕರು, ಇವರಿಗೆ ಯಾವುದೇ ಪೆನ್ಷನ್ ಬರಲ್ಲ. ಸೊ ಅವ್ರಿಗೋಸ್ಕರ ಸರ್ಕಾರವು ಈ ಸ್ಕೀಮ್ ಅನ್ನು ಲಾಂಚ್ ಮಾಡಿದ್ದಾರೆ. ಸೊ ಈ ಸ್ಕೀಮ್ ನ ಯೂಸ್ ಮಾಡ್ಕೊಳ್ಳಿ. ಸೊ ಸ್ನೇಹಿತರೆ, ಇದು ಇವತ್ತಿನ ವಿಡಿಯೋ ಆಗಿತ್ತು. ಅಟಲ್ ಪೆನ್ಷನ್ ಸ್ಕೀಮ್ಗೆ ಅಪ್ಲೈ ಮಾಡೋದು ಹೇಗೆ, ಏನು ಬೆನಿಫಿಟ್ ಅಂತ ಕಂಪ್ಲೀಟ್ ಮಾಹಿತಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ತಪ್ಪದೆ ಒಂದು ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.